ನಮಸ್ತೆ ಫ್ರೆಂಡ್ಸ್, ನಾವೀಗ ಬಂದಿದ್ದೀವಿ ಮಧು, ನಾನು ಇನ್ನೊಮ್ಮೆ ಬಂದಿದ್ದೀನಿ ಮಧೂರು ಮೂಡಪ್ಪ ಸೇವೆಗೆ. ನಾವು ಈಗ ಬಂದಿದ್ದೀವಲ್ಲ, ತುಂಬಾ ರಶ್ ಉಂಟು ಈಗ್ಲೇ. ಬನ್ನಿ ಒಳಗೆ ಹೋಗುವ. ಒಟ್ಟಿಗೆ ನನ್ನ ಮೂವಸ್ ಇದ್ದಾರೆ ನೋಡಿ. ಫ್ರೆಂಡ್ಸ್, ಮಳೆ ಬಂದಿದೆ ಬೆಳಿಗ್ಗೆ, ಅಂದ್ರೆ ಪರವಾಗಿಲ್ಲ, ಒಳ್ಳೆ ಅಂದ್ರೆ ಜನ ಎಲ್ಲ ಬರ್ತಾ ಇದ್ದಾರೆ ಮಳೆ ಬಂದ್ರು ಸಹ. ನೋಡಿ, ಇಲ್ಲಿ ನಾಲ್ಕು ಸ್ಟೇಜ್ ಉಂಟು. ಫ್ರೆಂಡ್ಸ್, ನಾವೀಗ ಒಳಗೆ ಬಂದ್ವಿ, ಅಂದ್ರೆ ಒಳಗೆ ಹೋಗ್ಲಿಲ್ಲ. ಮತ್ತೆ ಇವತ್ತು ಮೂಡಪ್ಪ ಸೇವೆ ಅಂದ್ರೆ ತುಂಬಾ ಅಪ್ಪ ಮಾಡಿ ಗಣಪತಿ ದೇವರು ಇದ್ದಾರಲ್ಲ, ಅವ್- ಅದ ಅವರನ್ನು ಮುಚ್ಚುತ್ತಾರೆ ಅಪ್ಪದಿಂದ. ಮತ್ತೆ ನಾಳೆ ಬೆಳಿಗ್ಗೆ ಐದ್ ಆರು ಗಂಟೆ ಗೊತ್ತಿಲ್ಲ ಹಾಗೆ ಆವಾಗ ಅಂದ್ರೆ ಅಪ್ಪವನ್ನೆಲ್ಲ ತೆಗಿತಾರೆ, ಮತ್ತೆ ಪ್ರಸಾದ ಅಂತ ಹೇಳಿ ಕೊಡ್ತಾರೆ. ಮತ್ತೆ ತುಂಬಾ ಸಿಕ್ಕಾಪಟ್ಟೆ ತುಂಬಾ ಜನ ಇದ್ದಾರೆ. ಫುಲ್ ಅಲ್ಲಿ ರೋಡ್ ಅಲ್ಲಿ ಎಲ್ಲ ನಡ್ಕೊಂಡು ಬಂದದ್ದು ನಾನು ಅರ್ಧ ವರ್ಷಕ್ಕೆ. ಮತ್ತೆ ಒಳಗೆ ನೋಡಿ ತುಂಬಾ ಜನ ಇದ್ದಾರೆ. ಮತ್ತೆ ನಾಳೆ ಬೆಳಿಗ್ಗೆ ಸಹ ತುಂಬಾ ಜನ ಇರ್ತಾರೆ. ಬನ್ನಿ ಫ್ರೆಂಡ್ಸ್, ಒಳಗೆ ಹೋಗುವ. ಬನ್ನಿ ಫ್ರೆಂಡ್ಸ್, ನಾವು ಒಳಗೆ ಹೋಗುವ. ಫ್ರೆಂಡ್ಸ್, ಇಲ್ಲಿ ನೋಡಿ ಮೂಡಪ್ಪ ಸೇವೆಯ ಪ್ರಯುಕ್ತ ಹೋಮ ಆಗ್ತಾ ಉಂಟು ನೋಡಿ. ಫ್ರೆಂಡ್ಸ್, ಮತ್ತೆ ಈಗ ಗಣಪತಿ ದೇವರಿಗೆ ಇಲ್ಲಿ ಮೂಡಪ್ಪ ಸೇವೆ ಇದು ಅಪ್ಪ ರೆಡಿ ಆಗ್ತಾ ಉಂಟು ನೋಡಿ. ಇದ್ರ ಇದರಲ್ಲಿ ಮೂವತ್ತು ಮುಡಿ ಅಕ್ಕಿ ಬೇಕಾಗ್ತದೆ ಅಂದ್ರೆ ಮಾ ಅಪ್ಪ ಮಾಡ್ಲಿಕ್ಕೆ. ನೋಡಿ ಎಷ್ಟು ಮಾಡ್ತಾ ಇದ್ದಾರೆ ನೋಡಿ. ಆ ಇದು ಮತ್ತೆ ಇದೆಲ್ಲ ಬೇರೆ ಸ್ಪೆಷಲ್ ಜಾಗ ಅಲ್ಲ, ದೇವಸ್ಥಾನದ ಒಳಗೆ ಮೇಲೆ ಶೀಟ್ ಉಂಟು. ಇವತ್ತು ಬೆಳಿಗ್ಗೆ ಸ್ವಲ್ಪ ಮಳೆ ಬಂದು ತ- ಸ್ವಲ್ಪ ಉಪದ್ರ ಆಯ್ತು ಅವರಿಗೆ. ಅರಸಯ್ಯ ಅವರು ಅದರ ಜಾಗವನ್ನು ಶಿಫ್ಟ್ ಮಾಡಿ ಈಗ ಇಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಇಂಥ ಸ್ಟವ್ ಎಲ್ಲ ಇಲ್ಲ, ಅಡಿಯಲ್ಲಿ ಆ ಕಿಚ್ಚು ಅಂತ ಮರಗಡ್ಡಿಗಳನ್ನು ಹಾಕಿ ಕಿಚ್ಚನ್ನು ಬರಿಸುದು. ಅದರ ಮೇಲೆ ಎಣ್ಣೆ ಉಂಟು, ಅದಕ್ಕೆ ಹಾಗೆ ಅದರ ಮಾಡುವ ಇದರಲ್ಲಿ ಮಾಡ್ತಾರೆ ಅಪ್ಪವನ್ನು. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಮೂವತ್ತು ಮೂಡಿ ಅಕ್ಕಿಯಿಂದ ಮಾಡೋದಲ್ಲ, ಮೂವತ್ತಾಗ್ ಮೂವತ್ತು ಮೂಡಿ ಆಗ್ಬೇಕಲ್ಲ ಅಪ್ಪ, ಫುಲ್ ಮಾಡಬೇಕು. ಫ್ರೆಂಡ್ಸ್, ಇದು ದೇವಸ್ಥಾನದ ಟಾಪ್ ವ್ಯೂ, ಅಂದ್ರೆ ಅದರ ಮೇಲೆ ಒಂದು ಫ್ಲೋರ್ ಇತ್ತು, ಅದರ ಮೇಲೆ ಬಂದದ್ದು. ಈಗ ನೋಡಿ ಎಷ್ಟು ಚಂದ ಕಾಣ್ತದೆ ಅಂತ. ಈ ಶೀಟ್ ಈಗ ಉಂಟು, ಆ ಶೀಟ್ ಅಂತ ತೆಗೆದ್ರೆ ಈಗ ಚ- ಇನ್ನೂ ಚಂದ ಕಾಣ್ತದೆ. ಫ್ರೆಂಡ್ಸ್, ಮತ್ತೆ ಇಲ್ಲಿ ನೋಡಿ ಶುದ್ಧವಾಗಿ ನೀರಲ್ಲಿ ಕಬ್ಬನ್ನೆಲ್ಲ ತೊಳೆದು ಮತ್ತೆ ಇದು ಅದರ ಸಿಪ್ಪೆ ಎಲ್ಲ ತೆಗೆದು ಮಧೂರು ಬೊಡ್ಡಜ್ಜ ದೇವರಿಗೆ ಇಲ್ಲಿ ಈ, ತಯಾರಿಸ್ತಾ ಇದ್ದಾರೆ. ನೋಡಿ ಎಷ್ಟು ಫುಲ್ ಇತ್ತು ನಾನು ಬರುವಾಗ, ಅಷ್ಟ ಮಾಡಿ ಆಯ್ತು ಅವರಿಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಸಬ್ಸ್ಕ್ರೈಬ್ ಮಾಡಿ.